ಬಿಜೆಪಿ ಭದ್ರಕೋಟೆ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಇದನ್ನ ಭೇದಿಸೋಕೆ ಕಾಂಗ್ರೆಸ್ನವರು ಒಂದಷ್ಟು ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಯಾರು ಈ ಬಾರಿ ಕಣಕ್ಕಿಳಿಬಹುದು ಎನ್ನುವಂತ ಒಂದಷ್ಟು ಚರ್ಚೆಗಳು ಆಗ್ತಾ ಇವೆ. ಬೆಳಗಾವಿ ಬಿಜೆಪಿ ಲೋಕಸಭೆ ಕ್ಷೇತ್ರದಲ್ಲಿ ಕೈ ಕಸರತ್ತು ಸದ್ಯ ಇರೋದು ಬಿಜೆಪಿಯ ಸಂಸದರಲ್ಲಿ. ಜಾರಕಿಹೊಳಿ ಹೆಬ್ಬಾಳ್ಕರ್ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಇತ್ತ ಮೋಹನ್ ಕಾತರಕಿಯೂ ಕೂಡ ಟಿಕೆಟ್ಗಾಗಿ ಭಾರಿ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಸಚಿವೆ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಮುಸುಕಿನ ಗುದ್ದಾಟವನ್ನು ನಡೆಸಿಕೊಳ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಮಕ್ಕಳಿಗೆ ಟಿಕೆಟ್ಗಾಗಿ ಭಾರೀ ಲಾಭಿಯನ್ನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದೇ ಕಡೆ ನೀರಾವರಿ ತಜ್ಞರು ಹಾಗೆಯೇ ಸುಪ್ರೀಂ ಕೋರ್ಟ್ನ ಹೆಸರಾಂತ ವಕೀಲರಾಗಿರುವಂಥ ಮೋಹನ್ ಕಾತರಕಿ ಹೆಸರು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಫುಲ್ ಚರ್ಚೆ ಆಗ್ತಾ ಇದೆ. ಕಾದ್ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ದೆಹಲಿಯ ಸುಪ್ರೀಂ ಕೋರ್ಟ್ನಲ್ಲಿ ಕನ್ನಡ ಪರ ಹಾಗೆಯೇ ಧ್ವನಿ ಎತ್ತಿ ನಿಂತಂಥ ವಕೀಲರು ಇವರು. ಇವರಿಗೆ ಟಿಕೆಟನ್ನು ಕಾಂಗ್ರೆಸ್ನವ್ರು ಕೊಡಬಹುದಾ? ಏತ ನೀವ ನೀರಾವರಿ ಯೋಜನೆಗಳನ್ನು ಸಾಕಷ್ಟು ಜಾರಿಗೆ ತಂದು ಜನರ ಗಮನವನ್ನು ಕೂಡ ಈ ಲಾಯರ್ಸ್ ಸೆಳೆದಿದ್ರು. ಆದರೆ ಇಲ್ಲಿ ಸಚಿವರಿದ್ದಾರಲ್ಲ ಸತೀಶ್ ಜಾರಕಿಹೊಳಿ ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್, ಇವರು ತಮ್ಮ ಮಕ್ಕಳನ್ನ ಕಣಕ್ಕಿಳಿಸಬೇಕು ಅಂಥೇಳಿ ಒಂದಷ್ಟು ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಹಾಗಾದರೆ ಕಾರ್ಯಕರ್ತರ ಕತೆ ಏನು ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ಳುತ್ತೆ. ಬಿ ಜೆ ಪಿಯ ಕೈವಶದಲ್ಲಿದೆ, ಬಿ ಜೆ ಪಿಯ ಭದ್ರಕೋಟೆ ಅಂತ ಕರೆಸಿಕೊಳ್ಳುತ್ತೆ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಇತ್ತ ನೋಡಿದರೆ ಮೋಹನ್ ಕಾತರಕಿಯೂ ಕೂಡ ರೇಸ್ನಲ್ಲಿ ಇದ್ದಾರೆ. ಎಸ್, ಹೆಚ್ಚಿನ ಮಾಹಿತಿ ಕೊಡ್ತಾರೆ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಬಾಳಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಬಿಜೆಪಿಯ ಭದ್ರಕೋಟೆಯನ್ನು ಭೇದಿಸೋಕೆ ಕಾಂಗ್ರೆಸ್ನವರು ಮಾಸ್ಟರ್ ಪ್ಲಾನ್ ಹಾಕೊಂಡಿದ್ದಾರೆ ಅಂತ ಒಂದಷ್ಟು ಚರ್ಚೆಗಳು ಆಗ್ತಾ ಇದ್ವಿ. ಏನ ಆ ಮಾಸ್ಟರ್ ಪ್ಲಾನ್ಗಳು ಹೇಳ್ತಾ ಹೋಗ್ಬೋದಾ?
ಎಸ್ ಸಂಪತ್ ಕುಮಾರ್, ಏನಂದ್ರೆ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಏನು ಭಾರಿ ಏನು ಬಿಜೆಪಿ ಭದ್ರಕೋಟೆ ಛಿದ್ರಗೊಳಿಸಲು ಒಂದು ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ಯಾಕಂದ್ರೆ ಈಗ ಮುಸುಕಿನ ಗುದ್ದಾಟದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮತ್ತು ಸತೀಶ್ ಜಾರಕಿಹೊಳಿ ಪುತ್ರ ಪುತ್ರಿಗೆ ಟಿಕೆಟ್ ಕೊಡ್ಬೇಕಂತ ಮುಸುಕಿನ ಗುದ್ದಾಟದಲ್ಲಿ ಏನು ಮೋಹನ್ ಕಾತರ್ಕಿ ಅವರ ಹೆಸರು ಹೈಕಮಾಂಡ್ ಮಟ್ಟದಲ್ಲಿ ಭಾರಿ ಲಾಬಿ ನಡೆದಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡವರು ಮೋಹನ್ ಕಾತರ್ಕಿ ಅವರು ಮತ್ತು H K Patil, M B Patil ನೀರಾವರಿ ಇಲಾಖೆಗೆ ಏನು ಸಂಬಂಧಪಟ್ಟಂತೆ ಹಲವು ಕೇಸ್ಗಳಲ್ಲಿ ಭಾಗಿಯಾದ ಮೋಹನ್ ಕಾತರ್ಕಿ ಅವರು ಏನು ಯಶಸ್ವಿಯಾಗಿ ಏನು ಕರ್ನಾಟಕಕ್ಕೆ ಒಂದು ಕೇಸನ್ನು ನಿಭಾಯಿಸಿದ್ದಾರೆ. ಅದಕ್ಕೋಸ್ಕರ ಅವರು ನೀರಾವರಿಯಲ್ಲಿ ಹೆಚ್ಚಿನ ಆದ್ಯತೆ ಕೂಡ ನೀಡಿದ್ದಾರೆ. ಅದಕ್ಕೆ ಅವ್ರು ನೀರಾವರಿ ತಜ್ಞ ಅಂತೂ ಕರೀತಾರೆ. ಹಿಂಗಾಗಿ ಅವರಿಗೆ ಮೋಹನ್ ಕಾತರ್ಕಿ ಅವರಿಗೆ ಟಿಕೆಟ್ ಲಾಬಿ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಹೀಗಾಗಿ ಇವ್ರ ಬಾ ಇವ್ರಿಗೆ ಟಿಕೆಟ್ ಜಾರಕಿಹೊಳಿ ಪುತ್ರಿಗೆ ಟಿಕೆಟ್ ಸಿಗುತ್ತಾ, ಏನು ಮೂರ್ನಾಲ್ಗೆ ಸಿಗ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನ ಮೂರ್ನಾಲ್ಗೆ ಸಿಗುತ್ತಾ ಅನ್ನೋದು ಕನ್ಫ್ಯೂಷನ್ ಅಲ್ಲಿ ಇದ್ದಿದ್ದಾರೆ. ಯಾಕಂದ್ರೆ ತ್ರಿಕೋನ ಸ್ಪರ್ಧೆ ಏನು ತ್ರಿಕೋನ ಸ್ಪರ್ಧೆ ನಡೆದಿದೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಜಾತಿ ಲೆಕ್ಕಾಚಾರದ ಸಂಬಂಧಪಟ್ಟಂತೆ ಕುರುಬ ಕಮ್ಯುನಿಟಿ ಜಾಸ್ತಿ ಇದೆ, ಲಿಂಗಾಯತ್ ಕಮ್ಯುನಿಟಿ ಜಾಸ್ತಿ ಇದೆ, ರೆಡ್ಡಿ ಕಮ್ಯುನಿಟಿ ಕೂಡ ಅಲ್ಪ ಮಟ್ಟಿಗೆ ಇದೆ. ಈಗ ಜಾತಿ ಲೆಕ್ಕಾಚಾರ ಸಂಬಂಧಪಟ್ಟಂತೆ ಕೂಡ ಒಂದ್ ಕಡೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮೋಹನ್ ಕಾತರ್ಕಿ ಅವರು ಒಂದು ವೇಳೆ ಬಿಜೆಪಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಟ್ಟರೆ ಮೋಹನ್ ಕಾತರ್ಕಿ ಅವರಿಗೆ ಕೊಟ್ಟು ಕಾಂಗ್ರೆಸ್ ಅನ್ನು ಗೆಲುವು ಸಾಧಿಸಬೇಕಂತ ಒಂದು ಸತೀಶ್ ಜಾರಕಿಹೊಳಿ ಅವರು ಮತ್ತು ಕಾಂಗ್ರೆಸ್ ನಾಯಕರ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಏನು ಆ ಮೋಹನ್ ಕಾತರ್ಕಿ ಟಿಕೆಟ್ ಸಿಗುವುದನ್ನು ಏನು ನಿರೀಕ್ಷೆಯಲ್ಲಿದೆ. ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೂಡ ಬೇಕಾದವರು ಮೋಹನ್ ಕಾತರ್ಕಿ ಅನ್ನೋದು ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಯಾಕಂದ್ರೆ ಅವ್ರಿಗೆ ಈ ಒಂದು ಟಿಕೆಟ್ ನೀಡಿದರೆ ಅವರು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಏನು ಹುಲಕುಂದ್ ಗ್ರಾಮದವರು ಎಂದು ಹಳ್ಳಿಯಲ್ಲಿ ಹುಟ್ಟಿ ದಿಲ್ಲಿವರೆಗೆ ಒಂದು ಕೀರ್ತಿ ಪತಾಕೆಯನ್ನು ಬೆಳೆಸಿದವರು. ಹೀಗಾಗಿ ಏನೇ ಇರಲಿ ಕರ್ನಾಟಕದ ನೀರಾವರಿ ಸಂಪೂರ್ಣವಾಗಿ ಜಾರಿಗೆ ತರ್ತಾರೆ, ಕ್ಯಾಬಿನೆಟ್ ನಲ್ಲಿ ಏನು ಪಾರ್ಲಿಮೆಂಟ್ ನಲ್ಲಿ ಅವರು ಮಾತನಾಡ್ತಾರೆ ಅನ್ನುವ ಒಂದು ವಿಷಯ ಮನಗಂಡು ಇಲ್ಲಿ ಬೆಳಗಾವಿ ಜನತೆ ಅವರಿಗೆ ಟಿಕೆಟ್ ಕೊಡ್ಬೇಕಂತ ಬೆಳಗಾವಿ ಜನತೆ ಕೂಡ ಲಾಬಿ ನಡೆಸಿದೆ. ಹೀಗಾಗಿ ಏನು ಮೋಹನ್ ಕಾತರ್ಕಿ ಅವರಿಗೆ ಟಿಕೆಟ್ ಕೊಡ್ತಾರ, ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೂರ್ನಾಲ್ಕು ಟಿಕೆಟ್ ಕೊಡ್ತಾರ, ಅಥವಾ ಲಕ್ ಏನು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಏನು ಪ್ರಿಯಾಂಕಾ ಜಾರಕಿಹೊಳಿ ಇದ್ದಿದ್ದಾರಲ್ಲ ಅವರು ಟಿಕೆಟ್ ಕೊಡ್ತಾರ, ಮೂರರಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರ ಅನ್ನೋದು ಏನು ಜನರ ನಿರೀಕ್ಷೆ ಕೂಡ ಕಾದು ಕುಳಿತಿದೆ. ಹೀಗಾಗಿ ಯಾರ ಬಾಯಿಗೆ ಕುಂದ ಬೀಳುತ್ತೆ ಬೆಳಗಾವಿ ಅನ್ನೋದು ಕಾದು ನೋಡ್ಬೇಕಾಗಿದೆ. ಸಂಪತ್ ಕುಮಾರ್.
ಬಾಳಪ್ಪ, ಇನ್ನೊಂದ್ ಕಡೆಯಲ್ಲಿ ಸಚಿವರ ಮುಸುಕಿನ ಗುದ್ದಾಟ, ತಮ್ಮ ಮಕ್ಕಳಿಗೆ ಟಿಕೆಟ್ ಅನ್ನು ಕೊಡಿಸ್ಬೇಕು ಅಂತೇಳಿ, ಇದು ಮುಂದೆ ಬಂಡಾಯಕ್ಕೂ ಕೂಡ ಕಾರಣ ಆಗ್ಬಹುದಾ ಹೆಂಗೆ?
ಎಸ್ ಸಂಪತ್ ಕುಮಾರ್, ಪ್ರಮುಖವಾಗಿ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಭಾವಿಯಾಗಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಪ್ರಭಾವಿಯಾಗಿದ್ದಾರೆ. ಇಬ್ಬರು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಮಗನಿಗೆ ಬೆಳಗಾವಿ ಲೋಕಸಭಾ ಟಿಕೆಟ್ ಕೊಡ್ಬೇಕಂತ ಅವರು ಲಾಬಿ ನಡೆಸಿದ್ದಾರೆ, ಏನು ಸತೀಶ್ ಜಾರಕಿಹೊಳಿ ಅವರ ಮಗಳಿಗೆ ಕೊಡ್ಬೇಕಂತ ಅವರು ಲಾಬಿ ನಡೆಸಿದ್ದಾರೆ. ಇದರ ನಡುವೆ ಏನು ಆ ಮೋಹನ್ ಕಾತರ್ಕಿ ಅವ್ರ ಹೆಸರು ಓಡಾಡ್ತಾ ಇದೆಯಲ್ಲ, ಇದು ಕೂಡ ನಿಜಕ್ಕೆ ಒಂದು ಅಚ್ಚರಿಯಾಗಿದೆ. ಹೀಗಾಗಿ ಏನು ಒಂದು ಭಿನ್ನಾಭಿಪ್ರಾಯಗಳು ಕಾಂಗ್ರೆಸ್ ಅಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಟಿಕೆಟ್ ಯಾರ ಹಂತಕ್ಕೆ ಯಾರ ಬಾಯಿಗೆ ಕುಂದ ಬೀಳುತ್ತೆ ಅನ್ನೋ ಕಾತುರದಿಂದ ಜನರು ಕಾಯ್ತಾ ಇದ್ದಾರೆ. ಇವರ ಮುಸುಕಿನ ಗುದ್ದಾಟವನ್ನು ಒಪ್ಪಂದ ಮಾಡಿಕೊಂಡು ಬಂದಾಗ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಮಾಡಿ ನಿಗದಿತ ವ್ಯಕ್ತಿಗೆ ಒಂದು ಟಿಕೆಟ್ ಕೊಡೋದಾಗಿ ಹೈಕಮಾಂಡ್ ಈಗಾಗಲೇ ಸೂಚನೆ ಮಾಡಿದೆ. ಹೀಗಾಗಿ ಏನು ಸತೀಶ್ ಜಾರಕಿಹೊಳಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಾಗಿ ಏನು ಇಲ್ಲಿಂದ ಒಂದು ಶಿಫಾರಸ್ತು ಮಾಡಿದ ನಂತರ ಬೆಳಗಾವಿ ಜಿಲ್ಲೆಗೆ ಲೋಕಸಭಾ ಚುನಾವಣೆಗೆ ಯಾರಿಗೆ ಸೂಕ್ತ ವ್ಯಕ್ತಿ ಎಂದು ಪರಿಗಣಿಸಿದ ಮೇಲೆ ಒಂದು ಟಿಕೆಟ್ ಕೊಡುವುದಾಗಿ ಈಗಾಗಲೇ ಹೈಕಮಾಂಡ್ ಒತ್ತಡ ಕೂಡ ಹೇರಿದೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಯಾವ ನಿರ್ಣಯ ತೆಗೆದುಕೊಳ್ಳುತ್ತಾರೆ ಅಂತ ಅದು ಕೂಡ ಕಾದು ನೋಡಬೇಕಾಗಿದೆ. ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಒಪ್ಪಂದ ಆದ ನಂತರ ಏನು ಬೆಳಗಾವಿ ಜಿಲ್ಲೆಗೆ ಯಾರಿಗೆ ಟಿಕೆಟ್ ಕೊಡಬೇಕು, ಜಾತಿ ಲೆಕ್ಕಾಚಾರ ಮೇಲೆ ಟಿಕೆಟ್ ಕೊಡಬೇಕಾ ಅಥವಾ ಒಳ್ಳೆ ವ್ಯಕ್ತಿಗೆ ಟಿಕೆಟ್ ಕೊಡಬೇಕಾ ಅನ್ನುವುದು ಅದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಹೀಗಾಗಿ ಆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವರಿಗೆ ಆ ಮೊನ್ನೆ ಸಭೆಯಲ್ಲಿ ಕೂಡ ಹೇಳಿದ್ದಾರೆ. ಹೀಗಾಗಿ ಬೆಳಗಾವಿ ಮತ್ತು ಚಿಕ್ಕೋಡಿ ಏನು ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳಿಗೆ ಇನ್ನೂ ಪಟ್ಟಿಯನ್ನು ಬಿಡುಗಡೆ ಮಾಡಿಲ್ಲ, ನೀವು ಒಪ್ಪಂದ ಆದ ನಂತರ ನಾವು ಟಿಕೆಟ್ ಏನು ಪಟ್ಟಿಯನ್ನು ಬಿಡುಗಡೆ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದಾರೆ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ಒಂದಾದ ಮೇಲೆ ಸೂಕ್ತ ವ್ಯಕ್ತಿಗೆ ಟಿಕೆಟ್ ಕೊಡ್ತಾರ ಅನ್ನೋ ಭರವಸೆ ಕೂಡ ಇಲ್ಲಿ ಒಂದು ಮನೆಯಾಗಿದೆ. Sampath Kumar.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸದ್ಯ ಬೆಳಗಾವಿ ಕಾಂಗ್ರೆಸ್ನ ಟಿಕೆಟ್ ಯಾರ ಪಾಲಾಗುತ್ತೆ ದೊಡ್ಡ ಮಟ್ಟದ ಚರ್ಚೆ ಇದೆ. ಒಂದ್ ಕಡೆಯಲ್ಲಿ ಇಬ್ಬರು ಸಚಿವರ ಲಾಬಿ, ಸತೀಶ್ ಜಾರಕಿಹೊಳಿ ಪ್ರಭಾವಿ ಸಚಿವರು, ನನ್ನ ಪುತ್ರಿಗೆ ಟಿಕೆಟ್ ಬೇಕು ಅಂತ ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹೇಳ್ತಾ ಇದ್ದಾರೆ ನನ್ನ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.